ಹುಣಸಿಕೋಟೆ ಗಂಗಮ್ಮ ಗುಡಿ ಪ್ರಾಣ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನಡೆಯಿತು. ಮಾಲೂರು ತಾಲೂಕಿನ ಹುಣಸಿಕೋಟೆ ಗ್ರಾಮದ ಪುರಾತನ ಗಂಗಮ್ಮ ಗುಡಿ ಪುನರುಜ್ಜೀವನದ ಪ್ರಾಣ ಪ್ರತಿಷ್ಠಾಪನೆ ಗುರುವಾರ ಅದ್ದೂರಿಯಾಗಿ ನಡೆಯಿತು. ಸಂಬಂಧ ವಿಶೇಷ ಪೂಜೆ, ಹೋಮ ಹವನಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದಲ್ಲಿ ಜಾತ್ರೆಯ ಸಂಭ್ರಮ ಮನೆ ಮಾಡಿತ್ತು. ವಕೀಲ ನಾಗರಾಜ್ ಮಾತನಾಡಿದರು. ದಿವಂಗತ ಶಾನುಭೋಗ ಎಚ್ ಎಸ್ ಶ್ರೀನಿವಾಸರವರ ಒಂದು ಮಕ್ಕಳಾದ ಬೆಮುಲ್ ನಾಗರಾಜ್, ಚಂದ್ರಶೇಖರ್, ಕೆಎಂಎಫ್ ಸೀತಾರಾಮಮೂರ್ತಿ ಮತ್ತು ಉದ್ಯಮಿ ಮುರಳೀಧರ್ ತಮ್ಮ ಜಮೀನಲ್ಲಿ ಕುಳಿತು ಪೂಜೆ ಮಾಡಬಹುದು ಒಂದು ಸಣ್ಣ ಗುಡಿಯನ್ನು ಕಟ್ಟಿಸಿದ್ದು, ಕಾಲಾಂತರದಲ್ಲಿ ಎಂಟು ಅಡಿ ಎತ್ತರದ ಒಂದು ಕೂಚಗಳನ್ನು ನಿಲ್ಲಿಸಿ ದೇಗುಲ ಮಾಡಿದರು. ಇತ್ತೀಚೆಗೆ ಭೂಮಿಯನ್ನು ಸಮತಟ್ಟು ಮಾಡ್ತಿದ್ದಾಗ ಗುಡಿ ಮೂರು ಅಡಿ ಕೆಳಗೆ ಕುಸಿದಾಗ ಕುಟುಂಬದವರು ಪ್ರಶ್ನೆ ಕೇಳಲಾಗಿ ನಲವತ್ತೈದು ದಿನದಲ್ಲಿ ಈಗಿರುವ ಸ್ಥಳದಲ್ಲಿ ಕಟ್ಟಲು ತಾಯಿ ಆಜ್ಞೆ ಮಾಡಿದ್ಲು. ಹೀಗಾಗಿ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ದೇವಾಲಯ ನಿರ್ಮಾಣ ಮಾಡಲು ಮುಂದಾದಾಗ ಬೆಮೆಲ್ ನಾಗರಾಜ್ ಕುಟುಂಬದವರು ಸ್ಥಳವನ್ನು ಉಚಿತವಾಗಿ ನೀಡಿದ್ದು, ಹೀಗಾಗಿ ದೇವಾಲಯ ಸುಸೂತ್ರವಾಗಿ ನಿಗದಿತ ಅವಧಿಯಲ್ಲಿ ಕಟ್ಟಲು ಸಾಧ್ಯವಾಯಿತು. ಈ ನಿಟ್ಟಿನಲ್ಲಿ ಸೊಣ್ಣಪ್ಪಣ್ಣ ಪುತ್ರರಾದ ಆನಂದ್ ಮತ್ತು ಸಹೋದರರ ಶ್ರಮ ಶ್ಲಾಘನೀಯವಾಗಿದೆ ಅಂತ ನಾಗರಾಜ್ ಅವರು ಹೇಳಿದರು.
ಪ್ರತಲಾಜತಗುಂ ಸಹಮಾನಮುಗ್ರಮಗ್ನಿಗುಂ ಹುವೇಮ ಪರವ ಸಧಸ್ತಾತ್ ಸನಃ ಪರ್ಷದತ ದುರ್ಗಾಣಿ ವಿಶ್ವಾಕ್ರಾಮದ್ದೇವೋ ಅತಿದುರಿತ ಯಜ್ಞಿಃ ಪ್ರಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ತೆ ಪರಿತ್ರಾಣಿ ಪರಾಯಣೆ ಸರ್ವಸ್ಯಾಪ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ದೇವಿ ಪಾಲಾರ್ಕವರ್ಣಾ ಭವತು ಪ್ರಾಣಶಕ್ತಿ ಪ್ರಾಣಃ. ಓಂ ಗಂ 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 ಗಂ.
ನಮಸ್ಕಾರ ತಮಗೆ, ಪತ್ರಕರ್ತರವರಿಗೆ. ನಾವು ಹುಣಸಿಕೋಟೆ ಗ್ರಾಮದ ನಾಗರಾಜ್ ಅಂತ ನನ್ನ ಹೆಸರು, ಶ್ರೀನಿವಾಸರಾವ್ ಮಗ, ಎಚ್ ಎಸ್ ಶ್ರೀನಿವಾಸರಾವ್ ಮಗ ನಾಗರಾಜ್ ಅಂತ. ನಾನು ನಮ್ಮ ತಂದೆಯವರು ಶಾನ್ಭಾವರಾಗಿದ್ದರು. ಆಮೇಲೆ ವಿಲೇಜ್ ಅಕೌಂಟೆಂಟ್ ಆಗಿ ರಿಟೈರ್ಡ್ ಆಗಿ ಏಯ್ಟಿ ಟು ಏಯ್ಟಿ ಒನ್ನಲ್ಲಿ ರಿಟೈರ್ಡ್ ಆದರು. ಆಮೇಲೆ ನಾನು ಏಯ್ಟಿ ಟೂಗೆ ಬೆಮೆಲ್ ಸೇರಿ ನಾನು ಬೆಮೆಲಲ್ಲಿ ನಲವತ್ತು ವರ್ಷ ಸೇವೆ ಮಾಡಿ ರಿಟೈರ್ಡ್ ಆಗಿ ಟ್ವೆಂಟಿಯಲ್ಲಿ ರಿಟೈರ್ಡ್ ಆಗಿದ್ದೀನಿ ನಾನು. ಅದೇ ಥರ ನಮಗೆ ನಾಲ್ ನಾಲ್ಕು ಜನ ಅಣ್ತಮ್ಮಂದ್ರು, ನಾವು ಇಬ್ಬರು ಅಕ್ಕ ಒಬ್ಬ ತಂಗಿ ಇದ್ದರು. ಈಗೆಲ್ಲ ಇದ್ದೀವಿ ನಾವು ಒಟ್ಟಿಗೆ. ಮದುವೆಗಳಾದ್ಮೇಲೆ ಅವರವರು ಅವ್ರವ್ರ ಮನೆಗಳಲ್ಲಿದ್ದಾರೆ. ನಮ್ಮ ನನ್ನ ಹೆಸರು ಮೊದಲನೇ ನಾನು, ಎರಡನೇವರು ನನ್ನ ಹೆಸರು ನಾಗರಾಜ ಅಂತ, ಎರಡನೇವರು ಬಂದು ಚಂದ್ರಶೇಖರ್ ಅಂತ, ಅವರು ಇಲ್ಲೇ ಇದ್ದಾರೆ. ಮತ್ತೆ ಮೂರನೇವರು ಬಂದು ಸೀತಾರಾಮೂರ್ತಿ ಅಂತ, ಇವರು ಕೆ ಎಂ ಎಫ್ ಅಲ್ಲಿ ವರ್ಕ್ ಮಾಡ್ತಾರೆ.
ಕೆ ಎಂ ಎಫ್ ಅಲ್ಲಿ ವರ್ಕ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಇಯರ್ ಅವರು ರಿಟೈರ್ಡ್ ಆಗ್ತಾರೆ ಅವರು. ಮತ್ತೆ ನಾಲ್ಕನೇವನು ಮುರಳೀಧರ್ ಅಂತ, ಅವರು ಚಿಕ್ಕದಾಗಿ ಒಂದು ಅಂಗಡಿ ಹಾಕೊಂಡು ಇಲ್ಲೇ ಊರಲ್ಲೇ ಇದ್ದಾರೆ. ಈಗ ಸದ್ಯಕ್ಕೆ ನಾನು ನನ್ನ ತಮ್ಮ ಕೊನೆಯವನು ಮುರಳೀಧರ್ ಅನ್ನೋ ಇಬ್ರು ಊರಲ್ಲಿ ಇದೀವಿ ನಾವು. ಅಣ್ಣ ತಮ್ಮದೆಲ್ಲ ಒಟ್ಟಿಗೆ ನಾವು ಇದ್ದೀವಿ ಎಲ್ಲ, ಮತ್ತೆ ತಂಗಿ ಕೂಡ ಒಟ್ಟಿಗೆ ಇದ್ದೀವಿ. ಇದು ನಮ್ಮ ತಂದೆ ಜಮೀನು, ಇದು ಪಿತ್ರಾರ್ಜಿತ ಆಸ್ತಿ ಇದು. ನಾವು ಅವರು ಉಳಿಸಿದ್ರಿಂದ ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ದೇವಸ್ಥಾನ ಒಂದು ನೂರೈವತ್ತು ವರ್ಷದ ಇತಿಹಾಸ ಇರ್ಬೋದು. ದೇವಸ್ಥಾನ ಊರಲ್ಲಿ ಒಂದು ಚಿಕ್ಕದಾಗಿ ಗಂಗಮ್ಮನ ಗುಡಿ ಅಂತ ಇತ್ತು. ಆ ಗುಡಿ ಬಂದು ಚಿಕ್ಕ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ರು. ವರ್ಷದಲ್ಲಿ ಎರಡು ದಿವಸ, ಸಂಕ್ರಾಂತಿ ಹಬ್ಬ ಅಂತ ಒಂದ್ ದಿವಸ, ಅವತ್ತಿನ ದಿವಸ ಎಲ್ಲ ಹಸುಗಳಿಗೆಲ್ಲ ಬಣ್ಣ ತೊಳೆದು ಮಾಡಿ ಬಣ್ಣ ಇಲ್ಲಿ ಅಲಂಕಾರ ಮಾಡಿ ಎಲ್ಲ ಮಾಡಿ ಇಲ್ಲಿ ಬಂದು ಪೂಜೆ ಮಾಡ್ತಾ ಇದ್ರು. ಊರ್ ಜನ ಎಲ್ಲ ಸೇರಿ ಪೂಜೆ ಮಾಡ್ತಾ ಇದ್ರು. ನಮ್ದು ಕೂಡ ಆಯ್ತು ಹಸುಗಳು, ನಾವು ಕೂಡ ಮಾಡ್ತಾ ಇದ್ವಿ. ಅದೇ ರೀತಿ ಮತ್ತೆ ಇನ್ನೊಂದ್ ದಿವಸ ವರ್ಷದಲ್ಲಿ ದೀಪ, ಒಂದ್ ಒಂದ್ ದಿವಸ ದೀಪ ಮಾಡ್ತಾರೆ ವರ್ಷದಲ್ಲಿ ಒಂದ್ ದಿವಸ. ಅದು ಬಹಳ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ರು ಊರಲ್ಲಿ. ಆಗ ಈಗ ಸದ್ಯಕ್ಕೆ ಈಗ ಪರಿಸ್ಥಿತಿಯಲ್ಲಿ ಏನೋ ಒಂದ್ ಸ್ವಲ್ಪ ಇದಾಗಿರ್ಬೋದು, ಅದರಿಂದ ದೀಪಗಳು ನಿಂತಿರ್ಬೋದು. ವರ್ಷ ಪ್ರತಿ ವರ್ಷನೂ ಕೂಡ ಸಂಕ್ರಾಂತಿ ಹಬ್ಬದ ದಿವಸ ಎತ್ತುಗಳು ಪೂಜೆ ಮಾಡಿ ಆ ಇಲ್ಲೇ ಈ ತಾಯಿಗೆ ಬಂದು ಬಲಿ ಕೊಟ್ಟು ಹೋಗ್ತಾರೆ ಜನ. ಅದಕ್ಕೆ ನಾವು ಭಾಗಿ ಭಾಗಿಯಾಗ್ತಾ ಇದೀವಿ. ಊರಿನ ಜನ ಕೂಡ ಸಹಕಾರ ಕೊಡ್ತಾ ಇದೆ. ದೇವಸ್ಥಾನ ಇದೆ ಅಂತ, ಐನೂರು ದೇವಸ್ಥಾನ ಇದೆ, ಅಲ್ಲಿ ಬಂದು ಮಾಡ್ಬೇಕು ಮಟ್ಟಬೇಕು ನಾವು ಅಂತ ಅವ್ರಿಗೂ ಒಂದು ಒಂದು ಆಸೆ ಎಲ್ಲ ಒಂದು ಇತ್ತು. ಒಂದು ಏನಕ್ಕೆ ಗಲೀಜಿದ್ರು ಕೂಡ ಕ್ಲೀನ್ ಮಾಡಿ ಅವರೇ ಊರಿನ ಜನ ಎಲ್ಲ ಬಂದು ಮುಖ್ಯಸ್ಥರು ಬಂದು ನಿಂತ್ಕೊಂಡು ಮಾಡ್ತಾ ಇದ್ರು ಇಲ್ಲಿ ಬಂದು ಪೂಜೆನ. ಅದೇ ತರ ಈಗ ನಮ್ಮ ದೇವಸ್ಥಾನ ಈಗ ಒಂದ್ ಚಿಕ್ಕದಾಗಿತ್ತು, ಆಮೇಲೆ ಒಂದು ಸ್ವಲ್ಪ ದೊಡ್ಡದು ಮಾಡಿದ್ವಿ. ಒಂದು ಎಂಟಡಿ ಹೈಟ್ ಅಲ್ಲಿ ಎತ್ತರ ಮಾಡಿದ್ವಿ ಊರಲ್ಲಿ ಸೇರ್ಕೊಂಡೆಲ್ಲ ಸೇರಿ. ಎಂಟಡಿ ಆದ್ಮೇಲೆ ಈಗ ನಾವು ಜಮೀನು ಒಂದು ಲಾಸ್ಟ್ ಇಯರ್ ನಾವು ಜಮೀನು ಸ್ವಲ್ಪ ಫ್ಲಾಟ್ ಮಾಡಿಸ್ಬೇಕು ಅಂದ್ಬಿಟ್ಟು, ಸಮ ಮಾಡಿಸ್ಬೇಕು ಅಂದ್ಬಿಟ್ಟು ನಾವು ಮಾಡಿದಾಗ ಮೂಲ ಗುಡಿ ಬಂದು ಒಂದು ಮುಚ್ಕೊಳ್ತು, ಒಂದು ನಾ ಮೂರಡಿಗೆ ಮೇಲಕ್ಕೆ ಬಂದು ತಿತ್ಕೊಳ್ತು. ಆವಾಗ ಏನ್ ಮಾಡೋದು ಏನ್ ಕೇಳಿದ್ವಿ ಹಿಂಗೆ, ಏನ ಮಾಡೋಣ ಸ್ವಾಮಿ ಅಂತ ಹೇಳಿದ್ರು. ಆಯ್ತು ಏನ್ ಮಾಡೋಣ, ಯಾರನ್ನ ಒಬ್ರು ನಾವು ಮಾಡ್ತೀವಿ, ಮುಂದಕ್ಕೆ ಬಂದು ನಾವು ಕಟ್ತೀವಿ ಜಮೀನು, ನೀವೇನು ಜಾಗ ಕೊಡಿ ನಮ್ಗೆ ಸಾಕು ನಮ್ಗೆ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ಸೊಣ್ಣಪ್ಪ ಅವರ ಮಗ ಆನಂದ್ ಮತ್ತು ನಾಗರಾಜನವರು, ಆನಂದ್ ಇಲ್ಲಿದ್ದಾರೆ, ಇಲ್ಲಿ ಆನಂದ್ ಇವರು ಒಬ್ರು ಮಗ ಆನಂದ್ ಮತ್ತು ನಾಗರಾಜ್ ಅವರು, ಸ್ವಾಮಿ ನಾವು ಮಾಡ್ತೀವಿ, ನಾವು ನಮ್ಗೆ ಕೊಡಿ, ನೀವು ನಾವು ಮಾಡ್ಕೊಡ್ತೀವಿ, ದೇವಸ್ಥಾನ ಕಟ್ಟೋಣ ಅಂತ ಹೇಳಿದ್ರು. ಆಯ್ತಪ್ಪ ಮಾಡ್ರಪ್ಪ ದೇವಸ್ಥಾನ, ಎಲ್ಲಾರ್ಗೂ ಅನುಕೂಲ ಆಗ್ಬೇಕು, ತಾಯಿ ತಾಯಿ ಎಲ್ಲಾರ ಕೃಪೆ ಆಶೀರ್ವಾದ ಬೇಕು, ಅದಕ್ಕೆ ತಾವು ಮಾಡ್ತಾ ಇದ್ರ ಮಾಡಿ. ಅದು ಮಾಡೋಕ್ ಮೊದಲು ನಾವು ಕೇಳಿದ್ವಿ, ತಾಯಿನ ನಾವು ಏನೋ ಬೇರೆ ಕಡೆ ಶಿಫ್ಟ್ ಮಾಡೋಣ ಅಥವಾ ಬೇರೆ ಜಾಗದಲ್ಲಿ ಕೂರ್ಸೋಣ ಅಂತ ಕೇಳಿದ್ವಿ. ಅದಕ್ಕೆ ಅದಕ್ಕೆ ಮೊದಲು ಪುರೋಹಿತನ ಕೇಳೋಣ, ಅದಕ್ಕೆ ಮೊದಲು ನಾವು ಪುರೋಹಿತನ ಕೇಳೋಣ ಬಂದು ಅಂತ ಹೇಳ್ಬಿಟ್ಟು ಮುಳುಬಾಗಿಲಿಂದ ನಮ್ಮ ಗುರು ಆಚಾರನ ಕರ್ಕೊಂಡ್ಬಂದು ನಾವು ಕೇಳಿದ್ವಿ. ತಾಯಿನ ನಾವು ನಾವು ಕದಲಿಸ್ಬೇಕು, ಮತ್ತೆ ತಾಯಿ ಗುಡಿನ ಕಟ್ಟಬೇಕು ಅಂತಿದೀವಿ ನಾವು, ಅದಕ್ಕೆ ತಮ್ಮ ತಾಯಿನ ಎಲ್ಲಿ ಕೂಡಿಸ್ಬೇಕು, ಬೇರೆ ಜಾಗದಲ್ಲಿ ಕೂಡಿಸ್ಬೇಕು, ಇದೇ ಜಾಗದಲ್ಲಿ ಕೂಡಿಸ್ಬೇಕು ಅಂತ ಕೇಳಿದಾಗ ಅವರು ಪೂಜೆ ಎಲ್ಲ ಮಾಡಿ ಈ ತರ ಪೂಜೆ ಎಲ್ಲ ಆದ್ಮೇಲೆ ಇಲ್ಲ ತಾಯಿ ಬಂದು ಆಜ್ಞೆ ಕೊಡ್ತಾ ಇಲ್ಲ ನಿಮ್ಗೆ, ಇದೇ ಜಾಗದಲ್ಲಿ ಆಯಮ್ಮ ಕೂತ್ಕೊಬೇಕಂತೆ, ನೀವು ಇದೇ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ಬೇಕು, ಮತ್ತೆ ನಲವತ್ತು ದಿವಸದಲ್ಲಿ ನೀವು ಮುಗಿಸ್ಕೊಡ್ಬೇಕು ನೀವು, ಆ ತರ ಇದ್ರೆ ಮಾತ್ರ ಕೈ ಹಿಡಿ ನೀವು ದೇವಸ್ಥಾನನ, ನೀವು ನಲವತ್ತು ದಿವಸ ಕಟ್ಟಕ್ಕಾಗತ್ತೆ ಅಂತ ಹೇಳಿ ಅವಾಗ ಆ ತಾಯಿ ನಿಮ್ಗೆ ಕೊಡ್ತಾಳೆ, ಆಜ್ಞೆ ಕೊಡ್ತಾಳೆ ಅಂತ ಹೇಳಿದ್ರು. ಅದು ನಲವತ್ತು ದಿವಸದಲ್ಲಿ ಇವರು ಆತ ಅವ್ರು ಏನ್ ಹೇಳಿದ್ರು ತಾಯಿ ಅದೇ ಆ ಅದೇ ಆ, ಆಜ್ಞೆ ಪ್ರಕಾರ ಇವರು ನಲವತ್ತು ದಿವಸದಲ್ಲಿ ಆ, ನಾಗರಾಜ ಮತ್ತು ಆನಂದ್ ಅವರು ಸೇರ್ಕೊಂಡು ಟೀಮ್ ಅವ್ರ ಟೀಮ್ ಊರ್ ಜನ ಹಾಗೂ ಊರ್ ಜನ ಸೇರ್ಕೊಂಡು ಆ, ದೇವಸ್ಥಾನನ ಆ, ಕಟ್ಟಿ ಇವತ್ತು ಆ, ಈ ಡೇಟು ಇನ್ನೂ ಮೊದಲೇ ಆಗ್ಬೇಕಾಯ್ತು, ಇನ್ನು ಹದಿನೈದು ದಿವಸ. ಆ, ಒಂದು ಸ- ಆ, ಊರಲ್ಲಿ ಒಂದು ಸ್ವಲ್ಪ ಆ, ಅಸ್ಪೃಶ್ಯ ಅದೇ ಆ, ಏನು? ಅನಾನುಕೂಲ ಆಯ್ತು ಅನಾನುಕೂಲ ಆಯ್ತು ಹ್ಮ್, ಯಾರು ತೀರ್ಕೊಂಡಿರೋ ಅನಾನುಕೂಲ ಆಯ್ತು. ಅದಕ್ಕೆ ಮುಂದಾಕೊಂಡು ಇವತ್ತು ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಇನ್ನೊಂದು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಮಾಡಿಸ್ಬೇಕು ಅಂತಿದ್ವಿ. ಮೇ ಎಂಟನೇ ತಾರೀಕು ಒಂಬತ್ತು ಆಗಿಲ್ಲ, ಅದು ಇವತ್ತು ಮಾಡಿದೀವಿ. ಊರಿನ ಸಹಕಾರ ಇದೆ, ಎಲ್ಲರೂ ಮಾತಾಡಿ, ಎಲ್ಲರೂ ಸಹಕಾರದಿಂದ ಇಷ್ಟು ಮಾತ್ರ ಗುಡಿ ದೇವಸ್ಥಾನ ಆ, ನಿರ್ಮಾಣ ಆಗಿದೆ. ಹಾಗೆ ಇವತ್ತಿನ ಪ್ರತಿಷ್ಠ ದೇವಿ ಪ್ರತಿಷ್ಠಾಪನೆ ಆಗಿದೆ. ದೇವಿ ಕೂಡ ಅವರು ಮೊದಲು ಮೂಲ ವಿಗ್ರಹ ಒಂದೇ ಇದ್ದಿದ್ದು, ಅದಕ್ಕೊಂದು ವಿಗ್ರಹ ತರಬೇಕು ಅಂತ ಹೇಳಿದ್ರು ಅವರೇ. ಆಯ್ತು ತಗೊಂಬನ್ನಿ, ವಿಗ್ರಹ ತಗೊಂಬನ್ನಿ ನೀವು ಅಂತ ಹೇಳಿದ್ಮೇಲೆ ವಿಗ್ರಹನ ತಂದು ವಿಗ್ರಹನ ಆ, ಕೂಡಿಸಿದೀವಿ. ಅದು ಕೂಡ ಕಾರ್ಯಕ್ರಮ ನಿನ್ನೆ ಮುಗಿದಿದೆ. ಇವತ್ತಿನ ಬೆಳಗ್ಗೆ ಅದನ್ನ ಪ್ರತಿಷ್ಠಾಪನೆ ಪ್ರಾಣ ಪ್ರತಿಷ್ಠಾಪನೆ ಕೊಟ್ಟು ತಾಯಿಗೆ ಆ, ಜನ ಸಹಕಾರ ಕೊಟ್ಟಿದ್ದಾರೆ. ಈಗ ಮಹಾಮಂಗಳಾರತಿ ನಡೀಬೇಕು ಹನ್ನೆರಡು ಗಂಟೆಗೆ. ಬೆಳಗ್ಗೆಯಿಂದ ಹೋಮ ಹವನ ಹವನಾದಿಗಳೆಲ್ಲ ನಡೆದಿದೆ. ಎಲ್ಲರ ಸಹಕಾರ ಇದೆ. ಎಸ್ಪೆಷಲಿ ನಮ್ಮ ನಾಗರಾಜರು ಬಹಳ ಇದಕ್ಕೆ ದುಡ್ದಿದ್ದಾರೆ ಇವರು. ಇದಕ್ಕೆ ಅವರು ಹಗಲು ರಾತ್ರಿ ನೋಡ್ದೇನೆ ಅವರು ಇದಕ್ಕೆ ದುಡ್ದಿದ್ದಾರೆ. ಮತ್ತೆ ದುಡ್ದಿದ್ದಾರೆ ಅಂತ ಹೇಳ್ಕೊಂಡು ದೇವಿ ಸಹಾಯ- ಸೇವೆ ಮಾಡಿ ದೇವಿ ಸಹಾಯ ಮಾಡಿದ್ದಾರೆ, ಕೃಪೆ ಸೇವೆ ಮಾಡಿದ್ದಾರೆ. ಅವರಿಗೆ ಅವ್ರ ಫ್ಯಾಮಿಲಿಗೂ ಕೂಡ ಒಳ್ಳೆ ಭಗವಂತ ಆ- ಆರೋಗ್ಯ ಬಗ್ಗೆ ಕೊಳ್ಳಿ, ಒಳ್ಳೆ ಆ ಸಮೃದ್ಧಿ ಕೊಳ್ಳಿ ಅಂತ ಹೇಳ್ತಾನೆ. ಹಾಗೆ ಕೂಡ ಗ್ರಾಮಸ್ಥರು ಕೂಡ ಒಳ್ಳೆ ಆರೋ ಎಲ್ಲರಿಗೂ ಒಳ್ಳೆ ಆರೋಗ್ಯ ಬಗ್ಗೆ ಸಮೃದ್ಧಿ ಕೊಳ್ಳಿ. ಹಾಗೆ ನಮ್ಮ ಮನೆಗೂ ಕೂಡ, ನಮ್ಮ ಫ್ಯಾಮಿಲಿ ಕೂಡ, ಹುಣಸಿಕೋಟೆ ನಮ್ಮ ಫ್ಯಾಮಿಲಿ ಕೂಡ ಎಲ್ಲರಿಗೂ, ನಮ್ಮ ಬ್ರದರ್ಸ್ಗೂ ನಮ್ಮ ತಂಗಿಯವ್ರಿಗೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಭಾಗ್ಯ ಅವರ ನೆನೆಸ್ಕೊಂಡಿದ್ದೆಲ್ಲ ಆಗ್ಲಿ ಅಂತ ಭಗವಂತನ ತಾಯಿಯಲ್ಲಿ ಕೇಳ್ಕೊಂಡು ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದಗಳು ಸರ್ ತಮಗೆ.